ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡ. ಒಬ್ಬ ಪ್ರತಿಷ್ಠಿತ ಕಂಪನಿಯ ಸಿಇಒ ಗಳಿಸುವಷ್ಟು ಆದಾಯವನ್ನ ಒಬ್ಬ ಕಾರ್ಮಿಕ ಗಳಿಸೋದಿಕ್ಕೆ ಆತನಿಗೆ ಎಷ್ಟು ವರ್ಷ ಬೇಕು ಗೊತ್ತಾ? 941 ವರ್ಷಗಳು. ಸಮಾನ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸುವ ಮೊದಲು ಅದಕ್ಕಿಂತಲೂ ಮುಖ್ಯವಾದಂಥ ಬೇರೆ ಕೆಲಸಗಳಿವೆ ಅಂತ ಯಾಕೆ ಉತ್ತರಾಖಂಡದ ಬಿಜೆಪಿ ಸರ್ಕಾರ ಕಣ್ಣಸ್ಲಿಲ್ಲ? ದೇಶದಲ್ಲಿನೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸಿದಂಥ ಪ್ರಪ್ರಥಮ ರಾಜ್ಯ ಉತ್ತರಾಖಂಡ ಅಂತ ಹೆಮ್ಮೆ ಪಡುವಂಥ ಮುಖ್ಯಮಂತ್ರಿಗೆ ಕಣ್ಣೆದುರೇ ಇರುವಂಥ ಈ ತರ ಘೋರ ಅಸಮಾನತೆಗಳ ಬಗ್ಗೆ ಯಾಕೆ ಕಳವಳ ಆಗ್ತಾ ಇಲ್ಲ? ಏಕರೂಪ ನಾಗರಿಕ ಸಂಹಿತೆಗೂ ಮೊದಲು ಮಾಡಬೇಕಾಗಿದ್ದು ಸಮಾನ ಸಂಪತ್ತಿನ ನಿರ್ವಹಣೆಗೆ ಅಗತ್ಯವಾದಂಥ ಏಕರೂಪ ಸಂಪತ್ತು ಸಂಹಿತೆ ಅಲ್ವಾ? ಜಾತಿ, ವರ್ಗ ಮತ್ತೆ ಆದಾಯದ ಆಧಾರದಲ್ಲಿ ನಮ್ಮ ದೇಶದಲ್ಲಿರುವಂತಹ ಅಸಮಾನತೆ ಅದು ಎಷ್ಟು ದೊಡ್ಡದಾಗಿದೆ. ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.